ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಸ್ಕಂದ ಷಷ್ಠಿಯನ್ನು ಯಾವ ಥರ ಮಾಡೋದು, ಹಾಗೆ ಸ್ಕಂದ ಷಷ್ಠಿಯ ಒಂದು ಚಂಪಷಷ್ಠಿ, ಸ್ಕಂದ ಷಷ್ಠಿ ಅಂತ ಕೂಡ ಹೇಳ್ತೀವಿ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡುವಂಥದ್ದು ಈ ಮಾರ್ಗಶಿರ ಮಾಸದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಕೆಲವೊಂದು ಕರ್ಮಗಳನ್ನು, ಪಾಪಗಳನ್ನು ನಾವು ತೊಳ್ಕೊಬೋದು ಅಂತ ಹೇಳ್ಬಿಟ್ಟು, ಪಾಪಗಳನ್ನು ಕಳ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಈ ಒಂದು ಪೂಜೆನ ಮಾಡ್ತೀವಿ. ಹಾಗೆ ಕೆಲವೊಂದು ಫಲಗಳನ್ನು ನಾವು ಪಡ್ಕೊಳ್ಳಬಹುದು. ಇದನ್ನು ಪೂಜೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಸಿಗತ್ತೆ, ಹಾಗೆ ಈ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಯಾವ ದೋಷಗಳು ನಾವು ನಿವಾರಣೆಯನ್ನು ಮಾಡ್ಕೋಬೋದು, ಹಾಗೆ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಈ ಒಂದು ಸ್ಕಂದ ಷಷ್ಠಿಯನ್ನು ಯಾಕೆ ಮಾಡ್ತೀವಿ, ಅಮಾವಾಸ್ಯೆಯ ಆರನೇ ದಿವಸ ಬರುವಂತಹ ಈ ಒಂದು ಪೂಜೆಯನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳಿದೆ, ಖಂಡಿತ ಹೋಗಿ ಚೆಕ್ ಮಾಡಿ. ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಗಳು ಸಿಗತ್ತೆ. ಹಾಗೆ ಒಳ್ಳೆ ಒಳ್ಳೆ ಮಾಹಿತಿಗಳು ಕೂಡ ನೀವು ತಿಳ್ಕೊಬೋದು. ಕೆಲವೊಂದು ಸಮಸ್ಯೆಗಳಿಗೆ ಕೆಲವೊಂದು ಉಪಾಯಗಳು ಕೂಡ ಇರುತ್ತೆ, ಕೆಲವೊಂದು ಪರಿಹಾರಗಳು ಕೂಡ ಇರುತ್ತೆ. ಅದನ್ನು ಹೋಗಿ ಖಂಡಿತ ಮಾಡ್ಕೋಬೋದು. ಕೆಲವೊಂದು ಸಮಸ್ಯೆಗಳು ಅಂತ ಹೇಳಿದಾಗ ನಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗುತ್ತೆ. ಅದಕ್ಕೆ ಸರಳವಾದಂತಹ ಉಪಾಯಗಳನ್ನು, ಹಾಗೆ ಒಂದು ಈಗ ಏನೋ ಒಂದು ಸಮಸ್ಯೆ ಬಂದಿರುತ್ತೆ, ಅದು ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ, ಅದಕ್ಕೆ ಸಣ್ಣದಾಗಿರೋಂಥ ಸರಳವಾದ ಉಪಾಯಗಳನ್ನು ಮಾಡಿಕೊಂಡ್ರೆ ಆ ಸಮಸ್ಯೆಗಳು ಬಗೆಹರುತ್ತೆ. ಅದನ್ನು ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಾನು ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಖಂಡಿತ ಹೋಗಿ ಚೆಕ್ ಮಾಡಿ, ನಿಮಗೆ ಗೊತ್ತಾಗತ್ತೆ. ಬನ್ನಿ, ಇವತ್ತು ಸ್ಕಂದ ಷಷ್ಠಿ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಯಾವ ರೀತಿ ಪೂಜೆನ ಮಾಡಬೇಕು, ಯಾವ ರೀತಿ ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ಒಂದು ಫಲಗಳನ್ನು ಪಡ್ಕೋಬೋದು ಪೂಜೆ ಮಾಡೋದ್ರಿಂದ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗೋಣ. ಫಸ್ಟು ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋವನ್ನಿಟ್ಟು ನಿಮಗೆ ನೆಲ ಎಲ್ಲನೂ ಕೂಡ ಸ್ವಚ್ಛ ಮಾಡಿ ರಂಗೋಲಿಯನ್ನು ಹಾಕಿ ಒಂದು ಮಣೆಯನ್ನಿಟ್ಟು ಅದ್ರ ಮೇಲೆ ಕೆಂಪು ಬಟ್ಟೆಯನ್ನು ಹಾಸಿ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋವನ್ನು ಇಟ್ಟು ಎರಡು ದೀಪಗಳನ್ನು ಹಚ್ಚಿ ನಾವು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿನ ಹಾರವನ್ನು ಹೂವುಗಳಿಂದ ಅಲಂಕರಿಸಿ ಪೂಜೆಯನ್ನು ಮಾಡಬೇಕು. ಇದಕ್ಕೆ ಅಕ್ಕಿ ಬೆಲ್ಲವನ್ನು ಇಡಬೇಕು. ಅಕ್ಕಿ ಬೆಲ್ಲ ಇದಕ್ಕೆ ತುಂಬಾ ಇಂಪಾರ್ಟೆಂಟು. ಅಕ್ಕಿ ಬೆಲ್ಲವನ್ನು ಇಡಬೇಕು, ತಾಂಬೂಲವನ್ನು ಇಡಬೇಕು. ತಾಂಬೂಲವನ್ನು ಇಟ್ಟು ಹೂಗಳಿಂದ ಅಲಂಕರಿಸಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಸಿಹಿ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಸಿಹಿ ನೈವೇದ್ಯ ಬೆಲ್ಲದಿಂದನೇ ಆಗಿರಬೇಕು. ಗೋಧಿ ಮತ್ತು ಬೆಲ್ಲದಿಂದ ಮಿಕ್ಸ್ ಮಾಡಿರುವಂಥ ಸಿಹಿ ನೈವೇದ್ಯವನ್ನು ಕಡಲೆಬೇಳೆಯಿಂದನೂ ಕೂಡ ಮಾಡ್ಬೋದು. ಕಡಲೆಬೇಳೆಯಿಂದ ಮಾಡಿರ್ತಕ್ಕಂಥ ಸಿಹಿ ನೈವೇದ್ಯನ ನಾವು ಇಡ್ಬೋದು. ಈ ಸ್ಕಂದ ಷಷ್ಠಿಯನ್ನು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ತಿಳಿತಾ ಹೋಗೋಣ. ಇಷ್ಟು ಪೂಜೆಯ ವಿವರ ಆಗಿರುತ್ತೆ. ಈ ಸ್ಕಂದ ಷಷ್ಠಿಯನ್ನು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ತಿಳಿತಾ ಹೋಗೋಣ. ಸ್ಕಂದ ಷಷ್ಠಿಯನ್ನು ಅಮಾವಾಸ್ಯೆಯ ಆರನೇ ದಿವಸ ನಾವು ಪೂಜೆನ ಮಾಡ್ತೀವಿ. ಯಾಕೆ ಈ ಒಂದು ಪೂಜೆನ ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ಸಂತಾನ ಇಲ್ಲದೆ ಇರೋರು ಈ ಪೂಜೆನ ಮಾಡಿದ್ರೆ ಖಂಡಿತ ಸಂತಾನ ಭಾಗ್ಯ ಸಿಗುತ್ತೆ. ಮಕ್ಕಳಾಗದೇ ಇರೋರು ಈ ಒಂದು ಪೂಜೆನ ಮಾಡಿದ್ರೆ, ಈ ಮಾರ್ಗಶಿರ ಮಾಸದಲ್ಲಿ ಈ ಒಂದು ಪೂಜೆಯನ್ನು ಮಾಡಿದ್ರೆ ಖಂಡಿತ ಅವರಿಗೆ ಸಂತಾನ ಫಲ ಪ್ರಾಪ್ತಿಯಾಗತ್ತೆ. ಹಾಗೆ ಸರ್ಪದೋಷಗಳಿರ್ತಕ್ಕಂಥವ್ರು, ನಾಗದೋಷಗಳಿರ್ತಕ್ಕಂಥವ್ರು ಈ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆನ ಮಾಡೋದ್ರಿಂದ ಅವರಿಗೆ ಸರ್ಪದೋಷ ಆಗಿರ್ಬೋದು, ನಾಗದೋಷ ಆಗಿರ್ಬೋದು, ಕೆಟ್ಟ ಕನಸುಗಳು ಬೀಳ್ತಾ ಇದ್ದರೆ ಅಥವಾ ಕನಸಲ್ಲಿ ಹಾವುಗಳು ಬರ್ತಾ ಇದ್ದರೆ ಅಥವಾ ನಿಮ್ಮ ಮನೆ ನಾಗದೇವರಾಗಿದ್ದರೆ ಆ ನಾಗದೇವರ ಒಂದು ಪ್ರತಿಫಲವನ್ನು ನಾವು ಪಡ್ಕೋಬೇಕು, ಆಶೀರ್ವಾದವನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಈ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ನಾವು ಮಾಡ್ಬೋದು. ನಿಮ್ಮ ಮನೆ ದೇವರು ನಾಗಪ್ಪ ಆಗಿದ್ದರೆ, ಅಂದರೆ ಶಿವ ಆಗಿದ್ದರೆ, ಶಿವ ಪಾರ್ವತಿಯ ಒಂದು ಏನು ಶಿವನ ಒಂದು ಇದಾಗಿದ್ದರೆ ನೀವು ಈ ಒಂದು ಪೂಜೆನ ಮಾಡ್ಕೋಬೋದು. ಪ್ರತಿಯೊಬ್ಬರು ಅಂಥವ್ರು ಮಾತ್ರ ಅಲ್ಲ, ಮಕ್ಕಳಾಗದೇ ಇರೋರು ಮಾಡಬೇಕು, ಆಮೇಲೆ ಈ ಸರ್ಪದೋಷ ಇರೋರು ಮಾಡಬೇಕು ಅಂತಲ್ಲ, ಪ್ರತಿಯೊಬ್ಬರೂ ಕೂಡ ಈ ಒಂದು ಪೂಜೆನ ಮಾಡೋದ್ರಿಂದ ಒಳ್ಳೆಯ ಪ್ರತಿಫಲವನ್ನು ನೀವು ಕಾಣ್ಬೋದು. ಅಷ್ಟು ಒಂದು ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದು, ಪ್ರಮುಖವಾಗಿರ್ತಕ್ಕಂಥದ್ದು ಈ ಒಂದು ಪೂಜೆ ಆಗಿರುತ್ತೆ. ಮಾರ್ಗಶಿರ ಮಾಸಕ್ಕೆ ಕೇಶವರೂಪಿ ಪರಮಾತ್ಮನು ನಿಯಮನಾಗಿರ್ತಾನೆ. ಈ ತಿಂಗಳು ಪೂರ್ತಿ ಒಂದೇ ಹೊತ್ತು ಉಪವಾಸನ ಮಾಡಿ, ಅಂದರೆ ಒಂದೇ ಹೊತ್ತು ಊಟನ ಮಾಡಬೇಕು. ಒಂದೇ ಹೊತ್ತು ಊಟನ ಮಾಡಿ ಬ್ರಾಹ್ಮಣ ಸ್ತ್ರೀಯರಿಗೆ ಭೋಜನವನ್ನು ನೀಡಬೇಕಾಗತ್ತೆ. ನಾವು ಈ ಒಂದು ಸ್ಕಂದ ಷಷ್ಠಿಯ ಪೂಜೆ ಮಾಡಬೇಕಾದ್ರೆ ನಾವು ಒಂದು ಹೊತ್ತು ಊಟನ ಮಾಡಬೇಕು ಅಷ್ಟೇ. ದಿನವಿಡೀ ಉಪವಾಸ ಇದ್ದು ಪೂಜೆ ಮುಗಿದ ನಂತರ ನಾವು ಏನಾದರೂ ಸಿಹಿಯನ್ನು ತಿಂದು ಪೂಜೆನ ಸಮಾಪ್ತಿ ಮಾಡಬೇಕಾಗತ್ತೆ. ಅದಾದಮೇಲೆ ಲಾಸ್ಟ್ನೇದಾಗಿ ನೀವು ಯಾವಾಗ ಪೂಜೆನ ಮುಗಿಸ್ತೀರಾ ಆ ಒಂದು ದಿನ ನೀವು ಎಷ್ಟು ದಿವಸ ಮಾಡ್ತೀರಾ, 5 ದಿವಸ ಮಾಡೋರು 5 ದಿವಸ, 3 ದಿವಸ ಮಾಡೋರು 3 ದಿವಸ, ಇಲ್ಲ ಒಂದೇ ದಿವಸ ಮಾಡ್ತೀನಿ ಅನ್ನೋರು ಒಂದೇ ದಿವಸ ಕೂಡ ಮಾಡ್ಕೋಬೋದು. ಆ ಒಂದು ಪೂಜೆಯನ್ನು ಮುಗಿದ ನಂತರ ಬ್ರಾಹ್ಮಣ ಸ್ತ್ರೀಯರು ಯಾರು ನಾನ್ ವೆಜ್ ತಿನ್ನೋದಿಲ್ವೋ ಅಂತಹ, ಅಂದರೆ ಬ್ರಾಹ್ಮಣ ಅಂತ ಹೇಳಿದ್ರೆ ನಾನ್ ವೆಜ್ ತಿನ್ನದೇ ಇರೋರಿಗೆ ಬ್ರಾಹ್ಮಣ ಸ್ತ್ರೀಯರು ಅಂತ ಹೇಳ್ತೀವಿ. ಬ್ರಾಹ್ಮಣ ಸ್ತ್ರೀಯರು ಅಂತಲೇ ಇರ್ತಾರೆ. ಅಂಥವ್ರನ್ನ ಕರೆಸ್ಬಿಟ್ಟು ಪೂಜಾರಿಗಳಿರ್ತಾರಲ್ಲ ಅವರ ಮನೆ ಹೆಣ್ಣು ಮಕ್ಕಳನ್ನು ಕರೆಸ್ಬಿಟ್ಟು ನಾವು ಅವರಿಗೆ ಒಂದು ಸಿಹಿ ಒಂದು ಅನ್ನ ಊಟಕ್ಕೆ ನೀಡಿಬಿಟ್ಟು, ಸಿಹಿಯಾದ ಖಾದ್ಯಗಳನ್ನು ಮಾಡಿ ಊಟಕ್ಕೆ ನೀಡಿಬಿಟ್ಟು ಅವರಿಗೆ ಫಲತಾಂಬೂಲಗಳನ್ನು ಕೊಟ್ಟು ಕಳಿಸೋದ್ರಿಂದಲೂ ಕೂಡ ಒಳ್ಳೆಯ ಪ್ರತಿಫಲವನ್ನು ನಾವು ಕಾಣ್ಬೋದು. ಇದನ್ನು ಹಿಂದಿನ ಕಾಲದಿಂದಲೂ ಕೂಡ ಇದೇ ಥರ ಮಾಡ್ಕೊಳ್ತಾ ಬಂದಿದ್ದಾರೆ. ಈ ಒಂದು ಸಮಯದಲ್ಲಿ ಪೂಜೆ ಮಾಡುವಂತಹ ಸಮಯದಲ್ಲಿ ಪೂಜೆ ಮುಗಿದ ನಂತರ ನಾವು ವಸ್ತ್ರಗಳನ್ನಾಗಿರ್ಬೋದು ಅಥವಾ ಬೆಳ್ಳಿಗಳನ್ನಾಗಿರ್ಬೋದು, ಬಂಗಾರ ಆಗಿರ್ಬೋದು, ಧಾನ್ಯಗಳಾಗಿರ್ಬೋದು, ನಿಮಗೆ ಶಕ್ತಿಗನುಸಾರ ಏನು ಇರುತ್ತೆ ನಿಮ್ಮ ಮನೆಯಲ್ಲಿ ಶಕ್ತಿಗನುಸಾರ ನಿಮಗೆ ಏನಾಗುತ್ತೆ ಅದನ್ನು ದಾನ ಮಾಡೋದ್ರಿಂದ ಒಳ್ಳೆಯ ಪ್ರತಿಫಲವನ್ನು ನಾವು ಕಾಣ್ಕೋಬೋದು. ಹಾಗೆ ನಮಗೆ ಏನಾದರೂ ದೋಷಗಳಿದ್ದರೆ, ಗ್ರಹಗತಿಗಳು ಚೆನ್ನಾಗಿಲ್ಲದೆ ಇದ್ದರೆ ಅದೆಲ್ಲನೂ ಕೂಡ ನಿವಾರಣೆ ಆಗುತ್ತೆ. ಹಾಗಾಗಿ ಇದನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯ ಒಂದು ಇದನ್ನು ಪಡ್ಕೊಳ್ಬೋದು ಅಂತ ಹೇಳ್ತೀವಿ. ಈ ಒಂದು ಪೂಜೆನ ಮಾಡೋದಕ್ಕಿಂತ ಮುಂಚೆ ರಾಮ್ ಸ್ಕಂದರಾಯ ನಮಃ ಎಂದು ಆಹ್ವಾನಿಸಿ ಪೂಜೆ ಮಾಡಬೇಕು. ಧನುಶಕ್ತಿಧರೋಧ್ಯಾಯ ಕಾಮದೋ ಭಯನಾಶನ ಅಂತ ಹೇಳಿ ನಾವು ಧ್ಯಾನನ ಮಾಡಬೇಕಾಗತ್ತೆ. ಈ ಒಂದು ಈ ಒಂದು ಪೂಜೆನ ಮಾಡಬೇಕಾದ್ರೆ, ನಾವು ಪೂಜೆಗಳನ್ನು ಮಾಡಬೇಕಾದ್ರೆ ಧನುಶಕ್ತಿಧರೋಧ್ಯಾಯ ಕಾಮದೋ ಭಯನಾಶನ ಅಂತ ಹೇಳಿ ಧ್ಯಾನ ಮಾಡಬೇಕು. ಹಾಗೆಯೇ ಈ ಪೂಜೆಗಳನ್ನು ಮಾಡಬೇಕಾದ್ರೆ ಬಂದಿರತಕ್ಕಂತಹ ಸ್ತ್ರೀಯರ ಪಾದಗಳನ್ನು ತೊಳೆದು ಪೂಜೆನ ಮಾಡಿ ನಮ್ಮ ಶಕ್ತಿಗನುಸಾರ ಅವರಿಗೆ ಊಟಕ್ಕೆ ಹಾಕಿ, ಅಂದರೆ ಸಿಹಿ ಖಾದ್ಯಗಳನ್ನು ಮಾಡಿಬಿಟ್ಟು ಅವರಿಗೆ ಊಟಕ್ಕೆ ನೀಡಿ ನಮ್ಮ ಶಕ್ತಿಗನುಸಾರ ಅವರಿಗೆ ವಸ್ತ್ರಗಳನ್ನಾಗಿರ್ಬೋದು, ಇಲ್ಲಿ ಬೆಳ್ಳಿ ಬಂಗಾರ ಏನು ನಮಗೆ ಶಕ್ತಿಗನುಸಾರ ಒಂದು ಸೀರೆ, ಒಂದು ಬ್ಲೌಸ್ ಪೀಸು, ಈ ಥರ ಫಲತಾಂಬೂಲಗಳನ್ನು ಅವರಿಗೆ ಕೊಟ್ಟು ಕಳಿಸಿದ್ದೇ ಆಗಿದ್ದಲ್ಲಿ ಆ ಪೂಜೆಯ ಸಂಪೂರ್ಣ ಪ್ರತಿಫಲ ನಮ್ಮದಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಶಾಸ್ತ್ರ ಪುರಾಣಗಳಲ್ಲೂ ಕೂಡ ಇದೇ ಥರನೇ ಇದೆ. ಹಾಗಾಗಿ ಈ ಪೂಜೆನ ಶ್ರದ್ಧಾ ಭಕ್ತಿಯಿಂದ ಯಾರು ಮಾಡ್ತಾರೋ ಅವರ ಮನೆಯಲ್ಲಿ ಸಂತಾನ, ಹಾಗೆ ಅವರಿಗೆ ಯಾವುದೇ ಒಂದು ಆಹಾರ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಅಥವಾ ಅವರಲ್ಲಿ ಒಂದು ದವಸ ಧಾನ್ಯಗಳ ಕೊರತೆಗಳಾಗಿರ್ಬೋದು, ಅಥವಾ ಸಂತಾನ ಪ್ರಾಪ್ತಿಯಾಗಿರ್ಬೋದು, ಇದೆಲ್ಲನೂ ಕೂಡ ದೇವರು ಕರುಣಿಸ್ತಾನೆ ಅಂತ ಹೇಳ್ತಾರೆ. ಆ ಮನೆಯಲ್ಲಿ ಯಾವುದೇ ಕುಂದು ಕೊರತೆಗಳಿಲ್ದೇ ಸರಾಗವಾಗಿ ಆ ಕುಟುಂಬ ಸಾಗತ್ತೆ ಅಂತ ಹೇಳ್ತಾರೆ. ಈ ಒಂದು ಪೂಜೆಯ ಪ್ರತಿಫಲ ಆ ರೀತಿಯಾಗಿರುತ್ತಂತೆ. ಇದು ಹಿಂದಿನ ಕಾಲದಿಂದಲೂ ಕೂಡ ಪುರಾಣಗಳಲ್ಲಿ ಇರ್ತಕ್ಕಂಥದ್ದು. ಸುಬ್ರಹ್ಮಣ್ಯ ಸ್ವಾಮಿಯನ್ನು ಒರೆಸ್ಕೊಳ್ಳುವಂತಹ ಮಾರ್ಗಶಿರ ಮಾಸ ಶುಕ್ಲ ಪಕ್ಷದಲ್ಲಿ ಈ ಒಂದು ಪೂಜೆನ ಮಾಡೋದ್ರಿಂದ ಒಳ್ಳೆಯ ಪ್ರತಿಫಲವನ್ನು ನಾವು ಕಾಣ್ಬೋದು. ಯಾವುದೇ ಒಂದು ಚರ್ಮ ರೋಗ ಬಾಧೆಯಿಂದ ಬಳಲ್ತಾ ಇರೋರು ಆಗಿರ್ಬೋದು, ಅಥವಾ ಕೆಲವೊಂದು ಸಮಸ್ಯೆಗಳಾಗಿರ್ಬೋದು, ಕಜ್ಜು ತುರಿಕೆ ಈ ಥರ ಏನಾದರೂ ಒಂದು ಸಮಸ್ಯೆಗಳು ಕಾಲಕ್ಕೆ ವಸಂತಗಳಿಗೆ ಋತುವಾಗಿ ಬರ್ತಾ ಇರುತ್ತೆ. ಅಂತಹ ಒಂದು ನಾವು ಎಲ್ಲನೂ ಕೂಡ ಒಂದು ಕಡಿಮೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಬೇಕಾಗತ್ತೆ. ಈ ಒಂದು ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಯಾರು ಮಾಡ್ತಾರೆ ಆ ಮನೆಯಲ್ಲಿ ಯಾವುದೇ ಒಂದು ಕಾಯಿಲೆಗಳಾಗಿರ್ಬೋದು, ಅಥವಾ ಆಹಾರಕ್ಕೆ ಒಂದು ಕೊರತೆಯಾಗಿರ್ಬೋದು, ಅಥವಾ ಸಂತಾನ ಭಾಗ್ಯ ಇಲ್ಲದೆ ಇರೋರಿಗೆ ಸಂತಾನ ಭಾಗ್ಯ ಆಗಿರ್ಬೋದು, ಎಲ್ಲನೂ ಕೂಡ ಆ ಭಗವಂತ, ಆ ಸ್ಕಂದ ದೇವತೆ, ಸ್ಕಂದ ದೇವರು ಸುಬ್ರಹ್ಮಣ್ಯ ಸ್ವಾಮಿ ಕೊಡ್ತಾರೆ ಅಂತ ಹೇಳಿಬಿಟ್ಟು ನಂಬಿಕೆ ಇದೆ. ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ಈ ಪೂಜೆನ ಮಾಡಿದಲ್ಲಿ ದೇವರು ಅವರಿಗೆ ಖಂಡಿತ ಒಲಿತಾನೆ, ಆ ಸಂಪೂರ್ಣ ಪೂಜೆಯ ಪ್ರತಿಫಲ ಅವರಿಗೆ ದೊರೆಯುತ್ತೆ ಅಂತ ಹೇಳ್ತೀವಿ. ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.